ಪ್ರಸಕ್ತಿ. ಇಂದು ರಾಘವೇಂದ್ರ ಸ್ವಾಮಿಗಳವರು ಈ ಯಾವ ದಶಾವತಾರ ಸ್ತವನದ ಹನ್ನೊಂದನೇ ಪದ್ಯದಲ್ಲಿ ತಮ್ಮ ಉಪಾಸ್ಯ ಮೂರ್ತಿಯಾಗಿರ್ತಕ್ಕಂತಹ ಶ್ರೀರಾಮದೇವರ ಮಹಿಮೆಯನ್ನು ಕೊಂಡಾಡ್ತಾ ಇದ್ದಾರೆ. ಯಾವ ರೀತಿ ಅಂದ್ರೆ, ಶ್ರೀಮನ್ ಲಕ್ಷ್ಮೀ ನೃಸಿಂಹಸ್ಯ ಶ್ರಿಯಂ ದಶತು ಮೇನಕಃ ಸ್ವಭಕ್ತಾಭೀಷ್ಟದಾನಾಯ ಸಮುಪಾತ್ತ ದಶಾಕೃತೇ ತಾರಣೆ ದುರಿತ ನೀರ ನಿದೇರ್ನಃ ಸೇತು ಭಾವ ಮರಿಚ ಸೇತು ಭಾವ ಮಚಿರೇಣ ಯಾಸೋಃ ಭಾಸತೆ ತವ ವಿಭೋ ಕರುಣಾಯ ಭಾಸತೆ ತವ ವಿಭೋ ಕರುಣಾಯಾಃ ಪೂರ್ವರಂಗಮಿವ ದಕ್ಷಿಣ ಸೇತುಃ. ಇಂದು ರಾಘವೇಂದ್ರ ಸ್ವಾಮಿಗಳವರು ರಾಮದೇವರ ಬಗ್ಗೆ ಹೇಳ್ತಾ ಇದ್ದಾರೆ. ಏನಪ್ಪಾ ಅಂದ್ರೆ, ಪಾಪಸಾಗರ, ಪುಣ್ಯಸಾಗರ ಬೇರೆ, ಪಾಪಸಾಗರ ಬೇರೆ. ಪಾಪಗಳೇ ಮಾಡಿರ್ತಕ್ಕಂಥ ಒಂದು ಸಮುದ್ರ. ಆ ಪಾಪಸಾಗರವನ್ನ ದಾಟೋದು ಹೇಗೆ, ಪಾಪದಿಂದ ವಿಮುಕ್ತಿಯನ್ನು ಪಡೆಯೋದು ಯಾವ ರೀತಿ, ಅದನ್ನ ಯಾವ ರೀತಿ ಮಾಡಿದ್ದಾರೆ ರಾಮ ರಾಮದೇವರು ಅಂದ್ರೆ, ಸೇತುವೆಯನ್ನ ಕಟ್ಟಿ, ಕನ್ಯಾಕುಮಾರಿಯಿಂದ ಲಂಕಾಕ್ಕೆ ಸೇತುವೆಯನ್ನ ಕಟ್ಟಿ, ದಕ್ಷಿಣ ಸೇತುವೆಯನ್ನ ಕಟ್ಟಿ ಆ ವಾನರನ್ನ ಕಳಿಸ್ಕೊಟ್ಟು ಆ ವಿಚಾರವನ್ನ ಚಮತ್ಕಾರವಾಗಿ ರಾಘವೇಂದ್ರ ಸ್ವಾಮಿ ಅವರು ಯಾವ ರೀತಿ ಕಳಿಸ್ಕೊಟ್ಟಿದ್ದಾರೆ ಅಂತ ಈ ಶ್ಲೋಕದಲ್ಲಿ ವರ್ಣನೆ ಮಾಡ್ತಾ ಇದ್ದಾರೆ. ಯಾವ ರೀತಿಯಪ್ಪ ಅಂದ್ರೆ, ಧರ್ಮದ ಕ್ಷೀಣತೆಯಿಂದ ಭೂಭಾರ ಜಾಸ್ತಿ ಆಗಿತ್ತು. ಭೂಮಿ ಮೇಲೆ ಅನೇಕ ದೈತ್ಯರು ರಾಜರುಗಳು ಹುಟ್ಟುಬಿಟ್ಟು ಭೂಮಿ ಭಾರ ಆಗಿದ್ರು. ಅದನ್ನ ಕಮ್ಮಿ ಮಾಡೋಕ್ಕೋಸ್ಕರ ರಾಮನ ಅವತಾರ ಆಗಿದ್ದು, ಅವರೆಲ್ಲರೂ ಕಮ್ಮಿ ಆಗಬೇಕು ಅಂತೇಳಿ ರಾಮ ಅವತಾರ ಮಾಡಿದ. ಅಷ್ಟೇ ಅಲ್ಲ, ಲೋಕ ಶಿಕ್ಷಣಾರ್ಥವಾಗಿ ಅವನೇನು ಮಾಡಿದ, ಮೊದಲಿಗೆ ವಿಶ್ವಾಮಿತ್ರ ಋಷಿಗಳ ಶಿಷ್ಯನಂತೆ ಅವನು ವಹಿಸಿದ. ಇಲ್ಲಿ ಶಿಷ್ಯ ಅಂತ ತಕ್ಷಣ ಒಂದು ಶಬ್ದ ಬರ್ತದೆ. ಅವ್ರು ಏನ್ ಮಾಡ್ತಾರೆ, ಯಾರು ಗುರುಗಳ ಹತ್ರ ಪಾಠ ಹೇಳಿಸ್ಕೊಳ್ಳೋಂಗಿಲ್ಲ. ಯೂಟ್ಯೂಬು, ಮೊಬೈಲು, ಬೈಕು, ಫೋನ್ ಇದರಿಂದ ಪಾಠ ಕಲಿತಾರೆ. ಇದು ಸರಿಯಾದ ಪಾಠ ಅಲ್ಲ. ಎಷ್ಟೇ ಅಲ್ಲಿ ಇವತ್ತು ಅಷ್ಟೋತ್ತರ ಮಂದಿ ಕರೀರಿ, ಶ್ರೀಪೂರ್ಣ ಬೋಧ ಹೇಳಿಸ್ರಿ, ಅನೇಕ ತಪ್ಪುಗಳು ಹೇಳ್ತಾರೆ. ತಪ್ಪು ಅವ್ರದ್ದಲ್ಲ, ಅವ್ರಿಗೆ ಯಾರೋ ಗುರುಗಳು ಪಾಠ ಹೇಳ್ಕೊಟ್ಟಿಲ್ಲ, ಎಲ್ಲೋ ಮೈಕಲ್ಲಿ ಕೇಳಿದ್ವಿ, ಕಿವಿಯಲ್ಲಿ ಕೇಳಿದ್ವಿ, ಈ ರೀತಿ ಮಾಡ್ಕೊಂಡಿರ್ತಾರೆ. ಆದ್ರಿಂದ ತಪ್ಪು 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 ಬರ್ತಾರೆ. ಅದಕ್ಕೆ ಒಬ್ಬ ಗುರು ಬೇಕು. ನಿಮ್ಗೆ ಯಾರೇ ಗುರುಗಳಾಗಿಲ್ಲ, ಸ್ವಾಮಿಗಳೇ ಆಗ್ಬೇಕು, ಪಂಡಿತರೇ ಆಗ್ಬೇಕು, ವಿದ್ವಾಂಸರೇ ಆಗ್ಬೇಕು ಅದೇನಿಲ್ಲ. ನಿಮಗೆ ಒಳ್ಳೆ ವ್ಯಕ್ತಿ ಹೇಳ್ಕೊಟ್ಟು ತಂದೆನೇ ಆಗಿರ್ಬೋದು, ಮಗನಿಗೆ ತಂದೆ ಗುರುಗಳೇ. ತಂದೆ ಕಡೆಯಿಂದ ಒಮ್ಮೆ ಎರಡು ಸಾರಿ ಪುಸ್ತಕ ನೋಡ್ಕೊಂಡು ಪಾಠವನ್ನು ಹೇಳಿಸ್ಕೋಬೇಕು. ನಂತರದಲ್ಲಿ ಯೂಟ್ಯೂಬ್ ನೋಡ್ಕೊಂತಾರೆ, ಕಿವಿ ಹಾಕೊಂತಾರೋ ಕೇಳ್ತಿರೋ ಅದು ಬೇರೆ ವಿಷಯ, ಮಾಡಿ ತೊಂದರೆ ಇಲ್ಲ. ಒಂದ್ಸರಿನೂ ಕೂಡ ಪುಸ್ತಕ ನೋಡ್ತಿರಲ್ಲ, ರಾಘವೇಂದ್ರೋ ಮಹಾಯಶಃ ಅಂದ್ಬಿಡ್ತಾರೆ.
ಮಹಾ ತಪ್ಪು. ರಾಘವೇಂದ್ರೋ ಮಹಾಯಶಾಹ ಅನ್ಬೇಕು. ಎಲ್ಲಿ ಹೇಳ್ತಾರೆ? ಅಷ್ಟೊತ್ತು ನೋಡ್ರಿ, ಪರೀಕ್ಷೆ ಮಾಡಿ ನೋಡ್ರಿ. ನಾವೊಬ್ರು ತಪ್ಪು ಕಂಡುಹಿಡಿತೀರಿ ಅಂತ ಅರ್ಥ ಅಲ್ಲ. ಗುರುವಿಲ್ಲದೆ ಇರ್ತಕ್ಕಂಥ ವಿದ್ಯೆ ಯಾವುದು ಕೂಡ ಸಾಧನೆ ಆಗೋದಿಲ್ಲ. ಗುರುಗಳ ಮುಖಾಂತರ ಬಂದ್ರೆ ಮಾತ್ರ ಒಂದ್ ಎರಡು ಸಲ ಎಳಿಸ್ಕೊಳ್ಳಿ, ನಿತ್ಯ ಎಳಿಸ್ಕೊಳಕ್ಕಾಗಲ್ಲಪ್ಪ ಅಂದ್ರೆ ಒಂದ್ ಎರಡು ಸಾರಿ ಗುರುಗಳು ಕೂತ್ಕೊಂಡು ಸ್ಪಷ್ಟವಾಗಿ ಯಾವ ಅಕ್ಷರ ಸರಿಯಾಗಿದೆ, ಯಾವ ಸರಿಯಾಗಿಲ್ಲ ಅದನ್ನು ಹೇಳ್ಸ್ಕೊಳ್ಳಿ. ಹೇಳ್ಕೊಂಡ್ಬಿಟ್ಟು ಆಮೇಲೆ ನೀವು ನೀವು ಸ್ವಂತ ಹೇಳ್ಕೊಂಡ್ರೆ ದೋಷ ಇಲ್ಲ. ಗುರುಗಳು ಹೇಳ್ಕೊಟ್ಟಿರಲ್ಲ, ನೀವು ಸ್ವಂತ ಕೊಡ್ಕೊಂಡು ಹೇಳ್ಬಿಡೋದು ಭಯಂಕರ ತಪ್ಪುಗಳಾಗ್ತವೆ. ಆ ರೀತಿ ಮಾಡಬಾರ್ದು. ಪ್ರಸ್ತುತ ಶ್ರೀರಾಮಚಂದ್ರ ತಾನೇನ್ ಮಾಡಿದ ಅಂದ್ರೆ ವಿಶ್ವಾಮಿತ್ರ ಶಿಷ್ಯತ್ವವನ್ನು ವಹಿಸಿದ. ರಾಮ ಎಲ್ಲಿ, ವಿಶ್ವಾಮಿತ್ರ ಎಲ್ಲಿ? ಆದರೆ ಲೋಕದಲ್ಲಿ ಗುರುಗಳು ಶಿಷ್ಯರಂತಿರಬೇಕು. ಇದನ್ನ ತೋರಿಸುವ ಮುಖ್ಯ ವಿಷಯ ಉದ್ದೇಶ ವಿನಃ ತಾನು ಶಿಷ್ಯನಾಗಿರ್ಲಿಲ್ಲ. ವಹಿಸ್ಬಿಟ್ಟು ಏನ್ ಮಾಡಿದ? ತಾಟಕಿ ಎಂಬತಕ್ಕಂಥವ್ರನ್ನ ಸಂಹಾರ ಮಾಡಿದ. ಅಲ್ಲಿ ಮಾಡುವಂತ ಯಜ್ಞವನ್ನ ರಕ್ಷಣೆ ಮಾಡಿ ಅಲ್ಲಿರ್ತಕ್ಕಂಥ ಅಹಲ್ಯೆ ಎಂಬತಕ್ಕಂಥವನ್ನ ಅವಳು ಅವಳನ್ನು ಕೂಡ ಇದು ಮಾಡಿದ. ಮತ್ತು ಇನ್ನೇನ್ ಮಾಡಿದ? ಶಿವಧನುಷ್ಯನ್ನು ಕೂಡ ಭಂಗ ಮಾಡಿ ಸೀತೆಯ ಕೊರಳಿಗೆ ಹಾರವನ್ನು ಹಾಕಿ ಮಾಂಗಲ್ಯವನ್ನು ಕಟ್ಟಿ ವೈಷ್ಣವ ಆ ಧನುಸ್ಸಿಗೆ ಎದೆ ಸೇರಿಸಿ ನಾನು ಕೂಡ ಇರಬೇಕು ಅಂತೇಳಿ ತಾನು ರಾಮ ಪರಶುರಾಮ ಜೊತೆಯಲ್ಲಿ ಯುದ್ಧವನ್ನು ಕೂಡ ಮಾಡಿದ. ಯುದ್ಧ ಮಾಡಿ ಇನ್ನೂ ಹೇಳಿದೆ, ಅತುಲ ಎಂಬುವಂತಹ ದೈತ್ಯನ ಸಂಹಾರಕ್ಕೋಸ್ಕರ ಯುದ್ಧ ಆಗಿದ್ದೇವಿನ ಭಗವಂತನಿಗೆ ಭಗವಂತನಿಗೆ. ಆಮೇಲೆ ತಂದೆಯ ವಾಕ್ಯವನ್ನ ಪರಿಪಾಲನೆ ಮಾಡೋಕ್ಕೋಸ್ಕರವಾಗಿ ತಾನು ಕಾಡಿಗೆ ಪ್ರಯಾಣ ಮಾಡಿ ಹೋದ. ಅಲ್ಲಿ ಕಾಡಿಗೆ ಹೋಗಿ ಅಲ್ಲಿ ಋಷಿಯನ್ನ ರಕ್ಷಣೆ ಮಾಡಿ ಶೂರ್ಪನಖಿ ಇಂಥವ್ರನ್ನೆಲ್ಲರೂ ಕೂಡ ಕರ ಅವ್ರ ದೂಷಣ ಎಲ್ಲರೂ ಕೂಡ ಅವ್ರು ಅವ್ರು ಇದು ಮಾಡಿಬಿಟ್ಟು ಕೊನೆಗೆ ಅಯೋಧ್ಯೆಗೆ ಬಂದ ಅಂತಕ್ಕಂಥ ವಿಷಯವನ್ನ ರಾಘವೇಂದ್ರ ಸ್ವಾಮಿಗಳವರು ರಾಮನ ಬಗ್ಗೆ ವಿಶೇಷವಾಗಿ ಇಲ್ಲಿ ತಿಳಿಸ್ತಕ್ಕಂಥವರಾಗಿದ್ದಾರೆ. ಮುಂದಿನ್ನೇನು ಹೇಳಿದ್ರು ಅಂದ್ರೆ, ರಾವಣ ಸೀತಾದೇವಿ ತೆಗೆದುಕೊಂಡೋದು ಅಂತ ಪ್ರಸಿದ್ಧಿ ಇದೆ. ನಿಜವಾಗಿ ಕೂಡ ರಾವಣನಿಗೆ ಸೀತಾದೇವಿನ ಮುಟ್ಟುವಂತ ಯೋಗ್ಯತೆನೇ ಇಲ್ಲ, ಸ್ಪರ್ಶ ಮಾಡೋ ಯೋಗ್ಯತೆನೇ ಇಲ್ಲ. ನಿತ್ಯ ಮುಕ್ತವಾಗಿರ್ತಕ್ಕಂಥ ಮಹಾಲಕ್ಷ್ಮೀ ದೇವಿ ಸೀತಮ್ಮ ಬೇರೆ ಅಲ್ಲ. ಆದ್ರೆ ರಾವಣ ಓದಿದ್ದು ಏನಪ್ಪ ಅಂದ್ರೆ ಸೀತಾಕೃತಿ, ಸೀತೆಯಂತಿರುವ ಆಕೃತಿ, ಬೇರೆ ದೇಹ, ವೇದವತಿ ಅಂತ ಬೇರೆ ಕಥೆ ಬರ್ತಿರ್ಲಿ, ಆ ಕಥೆ ಬೇರೆ. ಅಂತಹ ಸೀತಾಕೃತಿಯನ್ನ ಅಪಹಾರ ಮಾಡಿದ್ದ, ತಗೊಂಡೋಗಿದ್ದ. ಅವಳ ಉದ್ದೇಶ ಮಾಡಿಕೊಂಡು ಶ್ರೀರಾಮಚಂದ್ರ ದೇವರು ಆ ಲಂಕೆಗೆ ಆ ವಾನರರಿಂದ ಸೇತುವೆಯನ್ನು ಕಟ್ಸ್ಕೊಂಡು ಹೋಗಿ ಅಲ್ಲಿರ್ತಕ್ಕಂಥ ರಾವಣ ಮತ್ತು ಕುಂಭಕರ್ಣ ಎಂಬತಕ್ಕಂಥವನ್ನ ಅವ್ರನ್ನ ವಿಶೇಷವಾಗಿ ಸಂಹಾರ ಮಾಡಿದ. ಅಷ್ಟೇ ಅಲ್ಲ, ಆ ಸುಗ್ರೀವನನ್ನ ಸ್ನೇಹಿತನಾಗಿ ಮಾಡಿಕೊಂಡು ಅವ್ರ ಅಣ್ಣ ಆಗಿರ್ತಕ್ಕಂಥ ವಾಲಿಯನ್ನು ಕೂಡ ಸಂಹಾರ ಮಾಡಿದ. ಹನುಮಂತನ ಅನುಗ್ರಹದಿಂದ ಅಶೋಕವನವೆಲ್ಲವನ್ನು ಕೂಡ ನಾಶ ಮಾಡಿ ಸೀತೆಗೆ ಅಂಗುಲಿಯನ್ನ ಕೊಡ್ತಕ್ಕಂಥ ಕೆಲಸ ಮಾಡಿಸಿದ.
ಇದರಿಂದ ಗೊತ್ತಾಗುತ್ತೆ ರಾಮನು ಪಾಪಸಾಗರದ ತಾರಕನು. ನಾವು ಮಾಡಿದ ಪಾಪವನ್ನ ಹೋಗ್ಲಾಡಕ್ಕೆ ಒಂದು ಸೇತುವೆ ಇದ್ದಂಗೆ ರಾಮದೇವರು ನಮ್ಗೆ ಅಂತ ಸೇತುವೆಯನ್ನು ಕಟ್ಸ್ಕೊಟ್ಟ. ಕೊನೆಗೆ ಅಯೋಧ್ಯೆಗೆ ಬಂದು ಆ ಭರತನಿಂದ ಸಂತೋಷಪಟ್ಟು ಅಯೋಧ್ಯೆಯಲ್ಲಿ ವಾಸ ಮಾಡಿದ. ಅಂತಹ ರಾಮನ ಸೇತುವೆ ಏನಿದೆಯಲ್ಲ ಅದು ನಮ್ಮ ಪಾಪಹಾರಕ. ನಮ್ಮನ್ನ ಸೇತು ಮೊನ್ನೆ ಹೇಳಿದೆ, ಸೇತು ದೃಷ್ಟ ಪುನರ್ಜನ್ಮವು ನ ವಿದ್ಯತೆ. ಅಲ್ಲಿರ್ತಕ್ಕಂಥ ಸೇತುವೆ ನೋಡಿಬಿಟ್ರೆ ಮುಂದಿನ ಜನ್ಮ ಬರೋದೇ ಇಲ್ಲ ನಮ್ಗೆ ಅಂತ ಶಾಸ್ತ್ರಕಾರ ಹೇಳ್ತಾರೆ. ಅಂತಹ ಸೇತುವೆಯನ್ನು ಕಳಿಸತಕ್ಕಂತಹ ಮಹಾ ಶ್ರೀರಾಮಚಂದ್ರ ಎಂಬುದಾಗಿ ರಾಮನನ್ನ ಸ್ತೋತ್ರ ಮಾಡ್ತಾ ಇದ್ದಾರೆ. ರಾಮ ಆದ್ಮೇಲೆ ಕೃಷ್ಣ ಅವತಾರ, ಕೃಷ್ಣನನ್ನ ಸ್ತೋತ್ರ ಮಾಡ್ತಾರೆ. ಯಾವ ರೀತಿ? ಬಂಧನಾಯ ಕೃತಮಾತ್ಮ ಜನನ್ಯ ತಾಂದೃಶಂಚ ಗುಣಮಂಗ ಕರೋ ಯರ್ಥೋ ತೇನ ನಿರ್ಗುಣವತ ತೇನ ನಿರ್ಗುಣಮತಾನಿ ನಿರಸನ್ ದರ್ಶಯಸ್ಸ ಸಪಿ ನಿಜಾಂ ಗುಣನವಾತ್ ಗುಣನವಾತ್ ಗುಣಾರ್ಣವಾತ್. ಕೃಷ್ಣನ ಕಥೆ ಅಂದ್ರೆ ದಶಮಸ್ಕಂದ ಭಾಗವತ. ಭಾಗವತದಲ್ಲಿ ಇಡೀ ಭಾಗವತ ಒಂದೊಂದೇ ಸ್ಕಂದ ಇದ್ರು ಕೂಡ ಹತ್ತನೇ ಸ್ಕಂದ ಎರಡು ಭಾಗ ಇದೆ, ಪೂರ್ವಾರ್ಧ ಉತ್ತರಾರ್ಧ ಅಂತ. ಕೃಷ್ಣನ ಚರಿತ್ರೆ ದೊಡ್ಡ ಕೃಷ್ಣನ ಚರಿತ್ರೆ. ಇದನ್ನ ಎರಡು ಸಾರಿ ಹೇಳ್ಬೇಕು, ಪೂರ್ವಾರ್ಧ ಬೇರೆ ಉತ್ತರಾರ್ಧ ಬೇರೆ. ಪೂರ್ವಾರ್ಧದಲ್ಲಿ ಬಾಲ್ಯ ಇದಲ್ಲ, ಉತ್ತರಾರ್ಧದಲ್ಲಿ ಬೇರೆ ವಿಷಯಗಳು ಬರ್ತವೆ. ಇಂತಹ ಕೃಷ್ಣ ಚಿಕ್ಕವನಾಗಿದ್ದಾಗ ಅನೇಕ ಲೀಲೆಯನ್ನ ತೋರಿಸಿ ಸಗುಣ ಗುಣದಿಂದ ಕೂಡಿರ್ತಕ್ಕಂಥವನು ಎಂಬುವಂಥ ವಿಷಯವನ್ನ ತಿಳಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಇನ್ನೇನ್ ಹೇಳ್ತಾ ಇರಪ್ಪ ಅಂದ್ರೆ, ತಾಯಿಯಾಗಿರ್ತಕ್ಕಂಥ ಯಶೋದೆ ದೇವಿಯ ಯಶೋದೇವಿ ಮಾಡಿದ್ಲು ಕಟ್ಟಬೇಕು ಅಂತ ಬಂದು ಹಗ್ಗ ತಗೊಂಡು ಕಟ್ಟಿದ್ರೆ ಹಗ್ಗಕ್ಕೆ ಸಿಗ್ತಾನ? ಭಗವಂತನ ಎಷ್ಟೇ ಹಗ್ಗ ತಗೊಂಬರಿ ಎಲ್ಲ ಕೂಡ ಕೃಷ್ಣನ್ ಕಟ್ಟಲಿಕ್ಕೆ ಕಮ್ಮಿನೇ ಆಗತ್ತೆ. ಯಾಕಂದ್ರೆ ಅನಂತ ಕಲ್ಯಾಣ ಗುಣ ಪರಿಪೂರ್ಣ, ಯಾರು ಸಿಗೋನು ಅಲ್ಲ ಅವನು ಸ್ವಾಮಿ. ಅವನು ಸಿಗೋದು ಒಂದೇ ಒಂದು ಸಿಗ್ತಾನೆ, ಯಾವುದು? ಭಕ್ತಿಗೆ. ಈ ಭಕ್ತಿ ಮಾಡ್ರಿ ಭಗವಂತ ಸಿಕ್ಬಿಡ್ತಾನೆ. ಆ ಭಕ್ತಿ ಬಿಟ್ಟು ಬೇಕಾದ ಹಣ ದುಡ್ಡು ಅಧಿಕಾರ ಬೇಕಾದ್ ಮಾಡ್ರಿ, ಸಿಗೋದಿಲ್ಲ. ಅಂತಹ ಕೃಷ್ಣ ಮುಂದೆ ಜರಾಸಂಧ ಇತ್ಯಾದಿಗಳನ್ನ ಸಂಹಾರ ಮಾಡಿ ಪೃಥ್ವಿಯನ್ನ ಪೀಡಿತವಾಗಿರ್ತಕ್ಕಂಥ ಅನೇಕರನ್ನ ಸಹ ನಾಶಗೊಳಿಸಿ ಆನಂತರದಲ್ಲಿ ವಸುದೇವ ದೇವಕಿಯರ ಅವರಲ್ಲಿ ಪ್ರಕಟನಾಗಿ ಬಾಲ್ಯ ಮತ್ತು ಕೈವಾರ ಲೀಲೆಗಳನ್ನು ತೋರಿಸಿ ಅಬಾಲ ವೃದ್ಧರಿಗೂ ಕೂಡ ಸಂತೋಷಪಡಿಸಿ ಕಂಸ ಜರಾಸಂಧ ಇಂಥವ್ರನ್ನೆಲ್ಲರೂ ಕೂಡ ಸಂಹಾರ ಮಾಡಿ ಪಾಂಡವರನ್ನ ಯಮ ಯಜಮಾನರನ್ನಾಗಿ ಮಾಡಿ ಮುಂದೆ ದೈತ್ಯರನ್ನ ನಾಶ ಮಾಡೋಕ್ಕೋಸ್ಕರವಾಗಿ ಆ ಕೃಷ್ಣ ತನ್ನ ಕುಲದಲ್ಲಿರ್ತಕ್ಕಂಥ ಸಮಸ್ತ ಯಾದವರನ್ನು ಕೂಡ ನಾಶ ಮಾಡಿದ ಮೇಲೆ ತಾನು ಪರಂಧಾಮಕ್ಕೆ ಪ್ರಯಾಣ ಮಾಡಿದ ಎಂಬುವಂತಹ ವಿಷಯವನ್ನ ರಾಘವೇಂದ್ರ ಸ್ವಾಮಿ ಅವರು ಈ ಪದ್ಯದಲ್ಲಿ ಕೊಂಡಾಡ್ತಾ ಇದ್ದಾರೆ. ನಾವು ಕಲಿಯುಗ ನಮ್ಮಲ್ಲಿ ಕಲಿಯುಗದಲ್ಲಿ ಏನೇ ಕಾರ್ಯ ಮಾಡಿದ್ರು ಕೃಷ್ಣಾರ್ಪಣ ಅಂತ ಯಾಕೆ ಮಾಡ್ತೀರಿ? ಬುದ್ಧಾರ್ಪಣ ಅಂತ ಮಾಡ್ರಿ, ಇಲ್ಲ ರಾಮಾರ್ಪಣ ಅಂತ ಮಾಡ್ರಿ, ನರಸಿಂಹಾರ್ಪಣ ಅಂತ ಮಾಡ್ಬೋದಲ್ಲ ಅಂತ ಕೆಲವು ಪ್ರಶ್ನೆ ಮಾಡ್ತಿರ್ತಾರೆ. ಕೃಷ್ಣಾರ್ಪಣ ಅಂದ್ರೆ ಹತ್ತಾವತಾರ ಎಲ್ಲ ಭಗವಂತನ ರೂಪನೇ, ಕೃಷ್ಣನಂತ ಯಾಕೆ ಕರಿಬೇಕು ಅಂತ ಕೇಳಿದ್ರೆ ಅದಕ್ಕೆ ಒಂದ್ ಕಡೆ ಶಾಸ್ತ್ರಕಾರ ಹೇಳ್ತಾರೆ, ಯಾಕೆ ಕಲಿಯುಗಕ್ಕೆ ಹತ್ತಿರವಾಗಿರ್ತಕ್ಕಂಥ ಯುಗ ಯಾವುದು? ದ್ವಾಪರ ಯುಗ. ದ್ವಾಪರ ಯುಗದಲ್ಲಿ ಭಗವಂತ ವೇದವ್ಯಾಸ ರೂಪದಿಂದ ಎಲ್ಲ ಅವತಾರ ಮಾಡಿದ್ದಾನೆ, ವೇದವ್ಯಾಸನ ಕರಿಬೋದಲ್ಲ ಪರಶುರಾಮ ಆಗಿದ್ದಾನೆ. ಇಲ್ಲ, ಕೊನೇ ತನಕ ಕಲಿಯುಗ ಇನ್ನು ಪ್ರಾರಂಭ ಆಗುತ್ತೆ ಅನ್ನೋ ತನಕ ಇದ್ದ ಒಬ್ಬ ಏಕೈಕ ಭಗವಂತ ಅಂದ್ರೆ ಅದು ಕೃಷ್ಣ. ಕೊನೇ ಕೃಷ್ಣ ಇನ್ನ ಮುಗೀತು, ಯಾವುದು? ದ್ವಾಪರ ಯುಗ ಮುಗೀತು, ಕಲಿಯುಗ ಪ್ರಾರಂಭವಾಯಿತು ಅನ್ಬೇಕಾದ್ರೆ ಪರಂಧಾಮಕ್ಕೆ ಪ್ರಯಾಣ ಮಾಡಿದ್ದಾನೆ ಕೃಷ್ಣ. ಆ ಪರಂಧಾಮಕ್ಕೆ ಪ್ರಯಾಣ ಮಾಡೋದ್ರಿಂದ ಕಲಿಯುಗಕ್ಕೆ ಹತ್ತಿರವಾಗಿರ್ತಕ್ಕ ಸಮೀಪವಾಗಿರ್ತಕ್ಕಂಥ ಯುಗ ದ್ವಾಪರ ಯುಗ. ಆ ದ್ವಾಪರ ಯುಗದಲ್ಲಿ ಕೃಷ್ಣನ ಮಹಿಮೆ ಅಗಮ್ಯವಾಗಿರ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ಕೃಷ್ಣಾರ್ಪಣ ಮಸ್ತು ಅಂತ ಕರಿತೇವೆ. ಆ ಕೃಷ್ಣನಿಂದ ಮುಂದೆ ಅದಕ್ಕೆ ಹೋಗ್ಬೇಕು ಅಂತೇಳಿ ನಾವು ಕರಿತೇವೆ ಅಂತೇಳಿ ಶಾಸ್ತ್ರಕಾರರು ನಿಯಮವನ್ನು ಮಾಡಿದ್ದಾರೆ. ಕೃಷ್ಣ ಆಯಿತು. ಆ ಮೊದಲೇ ಅಷ್ಟಕ್ಕೆ ಅವನಿಗೆ ಸಮ ಅವನಿಗೆ ಸಂತೋಷ ಆಗಲಿಲ್ಲ, ರಾಯರಿಗೆ ಅಷ್ಟು ಸಂತೋಷ ಆಗಲಿಲ್ಲ. ಒಂದೇ ಪದ್ಯದಿಂದ ಕೃಷ್ಣ ಸ್ಮರಣೆ ಮಾಡಿ ಇನ್ನೊಂದು ಪದ್ಯ ಹೇಳ್ತಾರೆ. ಸರ್ವದೇವರತ ಚೇಷ್ಟನ ಮಂಗಿ ಕುರುವತಸ್ತವ ಸದೈವ ಜಗ ಜಗತ್ಯಾಂ ಅರ್ಜುನೈಕರಥ ಸಾರಥಿ ಭಾವೋ ವಿಸ್ಮಯಾಯ ವಿದುಷಾಂ ನ ಕಥಂಚಿತ್. ಕೃಷ್ಣ ಪರಮಾತ್ಮ ಸುಪ್ರೀಂ ಅವನು. ಅಂತವನು ಹೋಗಿ ಹೋಗಿ ಅರ್ಜುನನಿಗೆ ಸಾರಥಿಯಾದ, ಡ್ರೈವರ್. ಕಾರ್ ಡ್ರೈವರ್ ಅಂದ್ರೆ ಓನರ್ಗಿಂತ ಡ್ರೈವರ್ ಕಮ್ಮಿ ಅಂತ ಅರ್ಥ. ಡ್ರೈವರ್ ಕಮ್ಮಿ ಓನರ್ ಅದು ಬೇರೆ ವಿಷಯ. ಡ್ರೈವರ್ ಇಟ್ಕೊಂಡ್ರೆ ಒಂದು ಸಾರಥಿಯಾದ. ಯಾರಿಗೆ? ಪಾರ್ಥನಿಗೆ. ಪಾರ್ಥ ಸಾರಥಿ ಅಂತ ಕೃಷ್ಣನ ಹೆಸರು. ಅಂತ ಅರ್ಜುನನಿಗೆ ಸಾರಥಿಯಾದ. ಇದು ಬೇಕಾಗಿತ್ತ ಕೃಷ್ಣನಿಗೆ ಅಂತ ನಾವು ಪ್ರಶ್ನೆ ಮಾಡ್ಕೊಂಡ್ರೆ ಅದು ಕೇಳ್ತಾನೆ, ಭಗವಂತ ಸಜ್ಜ ಕರುಣಾ ಸಮುದ್ರ ಅಂತ ಕರೀತಾರೆ. ಅವನು ಕರುಣಾ ಸಮುದ್ರ, ಕಾರುಣ್ಯ. ಯಾರು ಭಕ್ತಿಯಿಂದ ಕರೀತಾರೋ ಅವರಲ್ಲಿ ಅವರಲ್ಲಿ ಸಂತೋಷವಾಗಿ ಅನುಗ್ರಹ ಮಾಡ್ಲಿಕ್ಕೆ ಹೋಗ್ತಾರೆ ಸ್ವಾಮಿ. ಅದರಿಂದ ಪಾಂಡವರೆಲ್ಲರೂ ಕೂಡ ಭಕ್ತಿಯನ್ನು ಮಾಡ್ತಕ್ಕಂಥವ್ರು, ಕೃಷ್ಣನನ್ನ ಸದಾ ಸ್ತೋತ್ರ ಮಾಡ್ತಕ್ಕಂಥವ್ರು. ಆದ್ದರಿಂದ ಅವನು ಏನಾಗಿದ್ದ, ಆ ಅರ್ಜುನನಿಗೆ ಸಾರಥಿಯಾಗಿ, ಪಾರ್ಥ ಸಾರಥಿಯಾಗಿ ಇರ್ತಕ್ಕಂಥವನಾಗಿದ್ದ. ಅಂತಹ ಕೃಷ್ಣನು ವಿಶೇಷವಾಗಿ ಅನುಗ್ರಹ ಮಾಡ್ತಕ್ಕಂಥ ಕರುಣಾಮೂರ್ತಿ ಎಂಬುದಾಗಿ ರಾಘವೇಂದ್ರ ಸ್ವಾಮಿಯವರು ಈ ಯಾವ ಹನ್ನೆರಡನೇ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ. ಆಮೇಲೆ ಆ ಅವತಾರ ಆದ್ಮೇಲೆ ಬುದ್ಧ ಕಲ್ಕಿ ಇವೆರಡೂ ಸೇರಿಸಿ ಒಂದೇ ಶ್ಲೋಕದಲ್ಲಿ ಹೇಳ್ತಾರೆ. ಈ ಬುದ್ಧ ಅಂದ್ರೆ ಎಲ್ಲರೂ ನೋಡ್ತಾರೆ ಹೊರಗಡೆ ಇಟ್ಕೊಂಡು, ಆ ಬುದ್ಧನಲ್ಲ, ಭಗವಂತನ ಅವತಾರ ಬೌದ್ಧ ಅವತಾರ ಮಾಡಿದ್ದೆ ಬೇರೆ ಅವತಾರ. ಅದು ಏನಪ್ಪ ಅಂದ್ರೆ ಅಜ್ಞರ ಮೋಹಕ್ಕೋಸ್ಕರವಾಗಿ.
ಅಜ್ಞರು ಕೃಷ್ಣ ಕಥನ ಮಾಡಿದಂತೆ ಕೃಷ್ಣ ಕಳ್ಳ ಕೃಷ್ಣ ಕಳ್ಳ ಅಂತ ನಾವು ಅನ್ಬೇಕು. ಅದ್ರ ಕಳ್ಳ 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 ಅಂತ ಆ ಪಾಪ ನಮಗೆ ಬರಬೇಕು. ಅದು ಅದು ಕಟ್ಕೊಂಡು ಅನ್ನೋ ತಮಸ್ಸು ನಾವು ಹೋಗ್ಬೇಕು. ಹೀಗೆ ಜೀವಿಗಳು ಸಾತ್ವಿಕ, ರಾಜಸ, ತಾಮಸ ಎಂಬತಕ್ಕಂಥ ತ್ರಿವಿಧ ಜೀವಿಗಳು. ಆ ಮೂರು ಅಥವಾ ಮೂರು ರೀತಿ ಇರ್ತಕ್ಕಂಥ ಜೀವಿಗಳಲ್ಲಿ ಸಾಧನೆ ಮಾಡಿಕೊಂಡು ಅವ್ರವ್ರು ಹೋಗ್ಬೇಕು. ತಾಮಸ ಜೀವಿಗಳಿದ್ದಾರೆ, ಅಂದಂತ ತಮಸ್ಸಿಗೆ ಹೋಗ್ಬೇಕು ಅಂತ ಸಾಧನೆ ಮಾಡ್ತಾರೆ. ಕೃಷ್ಣ ಕಳ್ಳ, ಕೃಷ್ಣ ಚೋರ, ಕೃಷ್ಣ ಜಾರ ಅಂತ ಬೈದು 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 ಅವರೆಲ್ಲ ಅಲ್ಲಿ ಹೋಗ್ತಾರೆ. ಇದೇ ವಿಷಯ ನಮಗೆ ಸಪ್ತಮ ಸ್ಕಂದ ಭಾಗವತಲ್ಲಿ ಬರುತ್ತೆ. ಅಲ್ಲ, ಕೃಷ್ಣನನ್ನ ಅಷ್ಟು ಜನ ಎಲ್ಲ ಬೈತಾ ಇದ್ರು. ಶಿಶುಪಾಲ ಎಷ್ಟು ಸರಿ ಅವನು ಬೈದಿದ್ದಾನೆ, ಆದ್ರೂ ಕೂಡ ಅವನು ನರಕಕ್ಕೆ ಹೋಗ್ಲಿಲ್ಲ, ವೈಕುಂಠಕ್ಕೆ ಹೋದ. ಆಗ ಯಾಕಂತ ಕೇಳಿದ್ರೆ ಅವನು ಸಾಮಾನ್ಯವಾಗಿ ದೈತ್ಯನಲ್ಲ. ಅವನು ಶಿಶುಪಾಲ ಭಗವಂತನ ದ್ವಾರಪಾಲಕರಲ್ಲಿ ಜಯ ವಿಜಯ ಅಂತ ಇಬ್ಬರಿದ್ರು. ಅದರಲ್ಲಿ ಜಯ ಆಗಿರ್ತಕ್ಕಂಥವನು ಅವನು ಶಿಶುಪಾಲ. ಅವನು ಶಾಪದಿಂದ ಬಂದಿದ್ದಾಗಿದ್ದ, ಆ ಶಾಪ ವಿಮೋಚನೆ ಆಯಿತು, ಅವನ ಪಾಪ ಕಳಿತು, ಪುನಃ ಮೂಲ ರೂಪಕ್ಕೆ ಹೋಗಿದ್ದಾನೆ. ಯಾಕಂದ್ರೆ ಬ್ರಾಹ್ಮಣ ಶಾಪದಿಂದ ಮೂರು ಅವತಾರ ತಾಳಿದ್ರು ಜಯ ವಿಜಯರು. ಮೊದಲಿಗೆ ಹಿರಣ್ಯಕಶಿಪು ಹಿರಣ್ಯಾಕ್ಷ, ರಾವಣ ಕುಂಭಕರ್ಣ, ನಂತರದಲ್ಲಿ ಶಿಶುಪಾಲ ದಂತ ದಂತವಕ್ರ ಅಂತ ಮೂರು ರೂಪಗಳು ಮುಗಿದ ಮೇಲೆ ಮೂಲ ರೂಪಕ್ಕೆ ಹೋದರು ಜಯ ವಿಜಯರಾಗಿ. ಇರಲಿ. ಆದ್ದರಿಂದ ಅಂತಹ ಕೃಷ್ಣನ ನಂತರದಲ್ಲಿ ಬಂದಿರತಕ್ಕಂಥವರೇ ಬುದ್ಧಾವತಾರ. ಇದು ಅಜ್ಞರ ಮೋಹಕ್ಕೋಸ್ಕರ ಮಾಡಿದ್ದು. ವೇದ ಸುಳ್ಳು, ಪ್ರಪಂಚ ಸುಳ್ಳು ನಂಬಿಡದೆ ಯಾಕೆ ಸುಳ್ಳು, ಯಾಕೆ ಸತ್ಯ, ಅದನ್ನ ವೇದಗಳು ಏನಂತ ಹೊಗಳ್ತವೆ, ಪುರಾಣ ಏನಂತ ಹೇಳುತ್ತೆ, ಸ್ಮೃತಿ ಏನಂತ ಹೇಳುತ್ತೆ, ಅವುಗಳು ತಿಳ್ಕೋಬೇಕು. ಇಲ್ಲೇ ತ್ವಂ ಕುಚೇಲ ಮುನಿಮೇಶ ಕುಚೇಲ ದರ್ಪಣೇನ ಕುತವಾನ ಕುಚೇಲಂ ಸೋಭವತ್ತದಪಿ ಚಾರು ಕುಚೇಲ ಲಂಕುತಸ್ತದಿದ ಮದ್ಭತಮಾಸೀತ್. ರಾಘವೇಂದ್ರ ಸ್ವಾಮಿಗಳವರು ಈ ಯಾವ ಹದಿಮೂರನೇ ಪದ್ಯದಲ್ಲಿ ವಿಶಿಷ್ಟವಾಗಿರ್ತಕ್ಕಂಥ ಬುದ್ಧ ಮತ್ತು ಕಲ್ಕಿ ಇವೆರಡು ರೂಪಗಳನ್ನ ಹೇಳ್ತಾ ಇದ್ದಾರೆ. ಏನಪ್ಪಾ ಅಂದ್ರೆ ಬೌದ್ಧ ಬೌದ್ಧಾವತಾರವಾಗಿದ್ದ ಏನಪ್ಪಾ ಅಂದ್ರೆ ಅಗ್ಧರನ್ನ ಮೋಹ ಮಾಡೋಕ್ಕೋಸ್ಕರವಾಗಿ ಆ ಬುದ್ಧ ರೂಪವನ್ನ ತಾನು ತಾಳಿದ್ದ. ಅಷ್ಟೇ ಅಲ್ಲ, ಕಲಿ ಅವತಾರ ಯಾವಪ್ಪ ಅಂದ್ರೆ ಈ ಕಲ್ಪ ಕಲಿಯುಗ ಮುಗಿದ ಮೇಲೆ ದಕ್ಷಿಣ ಗೌಡ ದೇಶದಲ್ಲಿ ಕಲ್ಕಿ ಎಂಬತಕ್ಕಂಥ ಅವತಾರವನ್ನ ಆ ಭಗವಂತ ತಾಳ್ತಾನೆ. ಕಲ್ಕಿ ಅವತಾರ ತಾಳ್ ಮರುದಿವಸನೇ ಏನಾಗುತ್ತೆ, ಕೃತಯುಗ ಪ್ರಾರಂಭವಾಗುತ್ತೆ. ಕಲಿಯುಗದ ಅಂತ್ಯದಲ್ಲಿ, ಕಲಿಯುಗದ ಕೊನೆಯಲ್ಲಿ, ಯಾವ ಎಲ್ಲಿ ನರ್ಮದಾ ದಕ್ಷಿಣ ಗೌಡ ದೇಶದಲ್ಲಿ ಕಲ್ಕಿ ಎಂಬತಕ್ಕಂಥ ಅವತಾರ ಮುಂದೆ, ಕಲ್ಕಿ ಅವತಾರ ಬಂದಿಲ್ಲ, ಮುಂದೆ ತಾಳ್ತಾನೆ.
ಆದ್ದರಿಂದ ಇಂತಹ ಬುದ್ಧ ಮತ್ತು ಕಲ್ಕಿ ಎಂಬತಕ್ಕಂಥ ಹತ್ತು ಅವತಾರಗಳಿಂದ ಆ ವಿಶಿಷ್ಟವಾಗಿರ್ತಕ್ಕಂತಹ ರಾಘವೇಂದ್ರ ಸ್ವಾಮಿಗಳವರು ಸ್ತೋತ್ರವನ್ನ ಮಾಡ್ತಕ್ಕಂಥವರಾಗಿದ್ದಾರೆ. ಮಾಡಿಬಿಟ್ಟು ಕೊನೆಗೆ ರಾಘವೇಂದ್ರ ಸ್ವಾಮಿಯವರು ಈ ಯಾವ ದಶಾವತಾರ ಸ್ತವನದ ಕೊನೆಯ ಪದ್ಯ ಹೇಳ್ತಾ ಇದ್ದಾರೆ. ಏವಮಾದಿ ವಿವಿಧೈರ್ ಅವತಾರೈಹಿ ಪಾಲಿತಾಖಿಲ ಜನೌಘಮಮೋಘಂ ಸನ್ನಿರಸ್ಯ ಕಮಲಾಸ್ಯ ನಮಸ್ಯ ಸ್ವೀಕುರಷ್ಟ ರಘುವಂಶ ರತಂಶಂ. ಅಲ್ಲಿ ಕೊನೆಗೆ ತಮ್ಮ ಉಪಾಸ್ಯ ಮೂರ್ತಿಯಾಗಿರ್ತಕ್ಕಂಥ ರಘುರಾಜ ಅಂದ್ರೆ ರಾಮದೇವರನ್ನ ಸಮರ್ಪಣೆ ಮಾಡ್ತಾ ಇದ್ದಾರೆ. ಹದಿಮೂರನೇ ಪದದಲ್ಲಿ ರಘುವಂಶದಲ್ಲಿರ್ತಕ್ಕಂತಹ ಚತುರ್ಯುಗ ಮೂರ್ತಿ ಮೊದಲು ರಾಮದೇವರೇ, ಇದೆಲ್ಲವನ್ನು ಕೂಡ ನಿಮಗೆ ನಿಮಗೆ ಸಮರ್ಪಣೆ ಮಾಡ್ತಾ ಇದ್ದೇನೆ ಅಂತೇಳಿ ಈ ದಶಾವತಾರ ಸ್ತುತಿಯನ್ನ ಮುಗಿಸ್ತಕ್ಕಂಥವ್ರಾಗ್ತಾರೆ ರಾಘವೇಂದ್ರ ಸ್ವಾಮಿಯವರು. ದಶಾವತಾರ ಸ್ತುತಿ ಮುಗಿದ ತಕ್ಷಣ ಈ ಯಾವ ಸಾಯ ರಾತ್ರಿ ಆಯ್ತು, ಇನ್ನ ವಿಶ್ರಾಂತಿ ತಗೋಬೇಕು ಅಂತ ಮಲ್ಕೊಂಡ್ಬಿಡ್ತಾರೆ. ಇಷ್ಟಕ್ಕೆ ರಾಘವೇಂದ್ರ ವಿಜಯದ ಹತ್ತು ಸರ್ಗಗಳ ಕಥಾಭಾಗ ಮುಕ್ತಾಯವಾಯಿತು. ಅಂದಮೇಲೆ ರಾಯರ ಪೂರ್ತ ಚರಿತ್ರೆ ಚರಿತ್ರೆ ಬರ್ಲಿಲ್ವಲ್ಲ ನಮ್ಗೆ ಅಂದ್ರೆ, ನಾನು ಮೊದಲೇ ರಾಘವೇಂದ್ರ ವಿಜಯ ವಿಷಯ ಕೇಳ್ಬಿಟ್ಟಿದ್ವಿ. ಅವ್ರು ಬರ್ದಿದ್ದು ಹದಿನಾರು ಸರ್ಗ. ಅದರೊಳಗೆ ರಾಘವೇಂದ್ರ ಸ್ವಾಮಿಯವರು ನಮ್ಮ ಮೂಲ ಗುರುಗಳಾಗಿರ್ತಕ್ಕಂಥ ಮಧ್ವಾಚಾರ್ಯರ ಗ್ರಂಥ ಸುಮಧ್ವ ವಿಜಯ ಹದಿನಾರು ಸರ್ಗ ಇರೋದ್ರಿಂದ ನನಗೆ ಅಷ್ಟು ದೊಡ್ಡದಾಗಿರ್ತಕ್ಕಂಥ ಗ್ರಂಥ ಬೇಡ, ಇನ್ನಿರ್ತಕ್ಕಂಥ ಆರು ಸರ್ಗವನ್ನ ನದಿಯಲ್ಲಿ ಹಾಕ್ಬಿಡು ಅಂತ ಹೇಳಿದ್ರು. ಆರು ಸರ್ಗವನ್ನ ನದಿಯಲ್ಲಿ ಹಾಕ್ಬಿಟ್ಟಿದ್ರು. ಆ ಆರು ಸರ್ಗದಲ್ಲಿ ಏನಿತ್ತು ಅಂತ ಹೇಳಿ ಬರೆದಿರ್ತಕ್ಕಂಥ ನಾರಾಯಣಾಚಾರ್ಯ ಗೊತ್ತು, ನೋಡದೇ ಇರ್ತಕ್ಕಂಥ ರಾಘವೇಂದ್ರ ಸ್ವಾಮಿ ಗೊತ್ತು, ಯಾರಿಗೂ ಏನು ಗೊತ್ತಿಲ್ಲ. ಮತ್ತೆ ಕಥೆ ಹೇಗೆ ಪೂರ್ಣ ಆಗುತ್ತೆ ಅಂದ್ರೆ, ಆ ನಂತರದಲ್ಲಿ ರಾಘವೇಂದ್ರ ಸ್ವಾಮಿಯವರ ಪರಂಪರೆ ಬಂದಿರತಕ್ಕಂಥ ಅನೇಕ ಶಿಷ್ಯರು, ವಿಜಯದಾಸರೇ ಮೊದಲಾಗಿ ಅನಾ ಅನೇಕ ದಾಸವರೇಣ್ಯರು ಅವರ ಮಹಿಮೆಯನ್ನ, ಚರಿತ್ರೆಯನ್ನ ಕೊಂಡಾಡಿದ್ದಾರೆ ಮತ್ತು ಅವರ ಗ್ರಂಥಗಳಲ್ಲಿ ಕೂಡ ಅವೆಲ್ಲ ವಿಷಯ ಬರ್ತಕ್ಕಂಥದ್ದಾಗಿದೆ. ಈ ರೀತಿಯಾಗಿ ರಾಘವೇಂದ್ರ ವಿಜಯದ ಹತ್ತನೇ ಸರ್ಗದ ಕಥಾಭಾಗವು ಮುಕ್ತಾಯವಾಯಿತು. ಅಲ್ಲಿಗೆ ರಾಘವೇಂದ್ರ ವಿಜಯ ಮುಗಿತು. ಇನ್ನು ಮುಂದೆ.